ಬೇಕೇ ಬೇಕು, ಸಮುದಾಯ ಕಟ್ಟೋದಕ್ಕೆ ಜಾಗ ಬೇಕು, ಸಮುದಾಯ ಭವನಕ್ಕೆ ಜಾಗ ಬೇಕು.
ಈಗ ಸರ್, ಈಗ ಚರ್ಚೆ ಬೇಡ ಈಗ. ಆಯ್ತಾ, ಮುಂದಕ್ಕೆ ಕ್ರಮ ತಗೊಳ್ಳಿ. ಸುಮ್ನೆ ಚರ್ಚೆ ಮಾಡೋದ್ರಿಂದ ಈಗ ಸುಮ್ಮನೆ ವ್ಯಾಲಿಡ್ ಆಗ್ತದೆ, ಮಾತು ಮಾತು ಬೆಳೀತದೆ.
ಈಗ ಊರಲ್ಲಿ ಏನಾದ್ರು ಏನೋ ಹೆಚ್ಚು ಕಮ್ಮಿ ಆದಾಗ ನೀವು ಅವಾಗ್ಲೂ ಇದನ್ನೇ ಹೇಳ್ತೀರಾ, ನಮ್ದು ಸಾಮಾನ್ಯ ಸಭೆ ಆಗ್ಬೇಕು, ಸಾಮಾನ್ಯ ಸಭೆ 30ನೇ ತಾರೀಕು ಕರ್ದಿದ್ದೀವಿ, ಅಲ್ಲಿವರೆಗೆ
ಬೇಡ ಈಗ, ಅದನ್ನೇನು ಮುಂದಕ್ಕೆ ಏನು ಕ್ರಮ ತಗೊಳ್ಳಿ. ಈಗ ನೆಕ್ಸ್ಟ್ ಸಮಸ್ಯೆಗೆ ಬಗೆಹರಿಸ್ಬೇಕು ಅಷ್ಟೇ.
ಬೇಕು, ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ ನರಗಲ ಗ್ರಾಮಕ್ಕೆ ಅನ್ಯಾಯವಾಗುತ್ತಿದೆ, ನರಗಲ ಗ್ರಾಮಕ್ಕೆ ಅನ್ಯಾಯವಾಗುತ್ತಿದೆ, ನರಗಲ ಗ್ರಾಮಕ್ಕೆ ಅನ್ಯಾಯವಾಗುತ್ತಿದೆ. ನ್ಯಾಯ ಕೊಡಿಸಿ ಅಂತ ಕೇಳಬೇಕು, ಬೇಕೇ ಬೇಕು.
ನಾವಿಲ್ಲಿ ಏನು ಇಷ್ಟು ಜನ ಸೇರಿದ್ದೀವಿ ಪ್ರತಿಭಟನೆ ಮಾಡಲಿಕ್ಕೆ ಅಂದರೆ ಉದ್ದೇಶ ಏನಂದರೆ, ನಮ್ಮ ಗ್ರಾಮ ಠಾಣಾ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾರೆ ಅಂದ್ಬಿಟ್ಟು ಪಂಚಾಯತಿಗೆ ನಾವು 4-5 ತಿಂಗಳಿಂದನೂ ಲೆಟ್ರ್ ಕೊಟ್ಟಿದ್ವಿ. MLA ಸಾಹೇಬ್ರ ಗಮನಕ್ಕೆ ತಂದಿದ್ವಿ. EO ಮತ್ತು ಜಿಲ್ಲಾಧಿಕಾರಿ ತಾಲೂಕು ಪಂಚಾಯತಿಗೂ ಮಾಹಿತಿ ಕೊಟ್ಟಿದ್ವಿ. ಅವರು ಸ್ಪಷ್ಟ ಆದೇಶ ಇದೆ, ಪಂಚಾಯತಿಯಿಂದ ಕೊಟ್ಟಿದ್ದಾರೆ, ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ ಯಾರು ಚಿಕ್ತಾಯಮ್ಮ ಕುಳ್ಬಾರಯ್ಯನವ್ರಿಗೆ, ಯಾವುದೇ ರೀತಿಯ ಕಾಮಗಾರಿ ಮಾಡಬಾರ್ದು ನೀವು, ಇದು ಇತ್ಯರ್ಥ ಆಗೋವರೆಗೂ ಅಂತೇಳಿ. ಅದನ್ನು ಅವ್ರು ಉಲ್ಲಂಘನೆ ಮಾಡಿ ಶನಿವಾರ ಭಾನುವಾರ ಬರೋದು, ರಾತ್ರಿ ರಾತ್ರಿ ಮೋಲ್ಡ್ ಹಾಕೋದು, ಗೋಡೆ ಕಟ್ಟೋದು ಈ ಥರ ಮಾಡ್ತಾರೆ. ಈ ವಿಚಾರನ ನಾವು ಅಧಿಕಾರಿಗಳ ಗಮನಕ್ಕೆ ಶುಕ್ರವಾರ ಮತ್ತು ಎಲ್ಲ ತಂದ್ರೂ ಕೂಡ ಅವರು ಕೂಡ ಯಾವುದೇ ರೀತಿಯ ಕಾನೂನು ಕ್ರಮ ಜರುಗಿಸದೆ ಸುಮ್ಮನೆ ಏನೋ ಒಂದು ಆರೈಕೆ ಉತ್ತರಗಳು ಕೊಡ್ತಾ ಇದ್ದಾರೆ. ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಬರೋಕ್ಕಾಗೋದಿಲ್ಲ, ನಮ್ಗೆ ರಜೆ ಇದೆ ಅಂತೇಳಿ ಕಾನೂನು ಉಲ್ಲಂಘನೆ ಮಾಡಿ ಈಗ ಅವ್ರು ಕೊಟ್ಟಂಥ ನೋಟಿಸ್ನೇ ಉಲ್ಲಂಘನೆ ಮಾಡಿ ಅವರು ಮನೆ ಕಟ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವುದೇ ಇದನ್ನು ತೊಗೊಂಡಿಲ್ಲ, ಏನು ನಿರ್ಣಯ ಏನು ತೊಗೋಬೇಕಿತ್ತು ಅದನ್ನು ಕ್ರಮಬದ್ಧವಾಗಿ ತೊಗೊಂಡಿಲ್ಲ. ಸುಮ್ಮನೆ ಆರೈಕೆ ಉತ್ತರಗಳು ಹೇಳ್ತಾರೆ, ನಾವು ಇವತ್ತು ಅಲ್ಲಿದ್ದೀವಿ ಇಲ್ಲಿದ್ದೀವಿ ತೊಗೊಳಕ್ಕಾಗಲ್ಲ ಅಂತ. ಈ ಪಂಚಾಯತಿನೇ ಒಂದು ಆದೇಶ ಇಶ್ಯೂ ಮಾಡಿದೆ ಅಂದಮೇಲೆ ಯಾವುದೇ ರೀತಿ ಕಾಮಗಾರಿ ಮಾಡಬಾರ್ದು ಅಂತ ಅಂದಮೇಲೂ ಕೂಡ ಅವರು ಅದು ಕಾಮಗಾರಿ ಮುಂದುವರಿಸ್ತಾ ಇದ್ದಾರೆ. ಮುಂದುವರಿಸಿ ಸುಮ್ಮನೆ ದೌರ್ಜನ್ಯ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಜನಗಳ ಹತ್ರ ಕೇಳಕ್ಕೆ ಹೋದ್ರೂ ಇದು ಹಾಗೆ ಹೀಗೆ ನೀವು ಕೇಳಕ್ಕೆ ಬರೋದಿಲ್ಲ ಹಾಗೆ ಹೀಗೆ ಅಂತ. ಅದನ್ನು ಅಧಿಕಾರಿ ಗಮನಕ್ಕೆ ತಂದ್ರೆ PDO ಆಗಲಿ ಸೆಕ್ರೆಟರಿ ಆಗಲಿ ಇದು ನಮಗೆ ನ್ಯಾಯಬದ್ಧವಾಗಿ ಏನೂ ಕೆಲಸ ಮಾಡ್ತಾ ಇಲ್ಲ, ಕೆಲಸನೇ ಮಾಡ್ತಾ ಇಲ್ಲ ಅವರು. ಅವ್ರು ಮಾಡೋದಿದ್ರೆ ನಾವೆಲ್ಲ ಇಲ್ಲಿ ಬರುವಂಥ ಅವಶ್ಯಕತೆ ಇಲ್ಲ. ನಾವು ಬೇಸ್ಮೆಂಟಿಂದನೂ ನಾವು ಅವ್ರ ಅರ್ಜಿ ಕೊಟ್ಕೊಂಡೇ ಬರ್ತಾ ಇದ್ವಿ. ಸುಮ್ಮನೆ ಇವತ್ತು ಅರ್ಜಿ ಕೊಟ್ಟರೆ 3 ತಿಂಗಳು 4 ತಿಂಗಳು ಬಿಟ್ಟು ಒಂದು ನೋಟಿಸ್ ಕೊಡೋದು, ಸುಮ್ಮನೆ ಆಗ್ಬಿಡೋದು. ಸುಮ್ಮನೆ ಯಾವುದೋ ಒಂದು ADLR ಒಂದು ಲೆಟ್ರ್ ಬರ್ದಿದ್ದೀವಿ, ಅದ್ರ ಪ್ರಕಾರ ನಾವು ಮಾಡ್ತೀವಿ ಹಾಗೆ ಹೀಗೆ ಅಂತ ಒಂದು ಆರೈಕೆ ಉತ್ತರಗಳು ಕೊಡ್ತಾವ್ರೆ. ಆರೈಕೆ ಉತ್ತರಗಳು ಕೊಡ್ತಾ ಇರೋದ್ರಿಂದ ನಾವು ಇಲ್ಲೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ನಮಗೆ ಇದು ಗ್ರಾಮ ಠಾಣಾ ಜಾಗ ಗ್ರಾಮಕ್ಕೆ ಬೇಕು. ಯಾರಾದ್ರೂ ಒಬ್ಬ ಖಾಸಗಿ ವ್ಯಕ್ತಿಗೆ ಅನುಕೂಲ ಆಗೋವಂಥದ್ದು ನಾವು ಮಾಡೋಕ್ಕೆ ಬರೋದಿಲ್ಲ. ಸಾರ್ವಜನಿಕರ ಅನುಕೂಲ ಆಗೋಂಥ ಕಾರ್ಯಕ್ರಮಕ್ಕೆ ನಾವು ಗ್ರಾಮ ಠಾಣಕ್ಕೆ ಬೇಕು, ನಮ್ಮ ಗ್ರಾಮದವ್ರಿಗೆಲ್ರಿಗೂ ಬೇಕು ಅಂತೇಳಿ ನಾವು ಈ ಮೂಲ ಮೀಡಿಯಾ ಮುಖಾಂತರ ನಾವು ಈಗ ಮೇಲಧಿಕಾರಿಗಳಿಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ಇದನ್ನು ತಿಳ್ಕೊಂಡು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಕಂಪ್ಲೇಂಟ್ ಕೊಡ್ತೀನಿ ನೋಡಿ, ಕೇಳಕ್ಕೆ ನ್ಯಾಯ.
ಆಮ್ಯಾಕೆ ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಬಂದಾಗ ಮಾಜಿ ಅಧ್ಯಕ್ಷರು ಹೇಳ್ತಾರೆ ಕಂಪ್ಲೇಂಟ್ ಮಾಡ್ತೀವಿ, ನಮಗೆ ಆ ಹಕ್ಕಿಲ್ವಾ? ನಮ್ಮ ಪ್ರೊಟೆಸ್ಟ್ ಮಾಡುವಂಥ ಹಕ್ಕು ಎಲ್ರಿಗೂ ಇದೆ, ನಮ್ಮ ಹಕ್ಕಿದೆ. ನಮ್ಮ ಹಕ್ಕನ್ನು ಹತ್ತಿಕ್ಕುವಂಥ ಕೆಲಸಗಳನ್ನು ಮಾಜಿ ಅಧ್ಯಕ್ಷರು ಹೇಳ್ತಾರೆ ನಿಮ್ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ. ಜನಗಳನ್ನ ಎದುರಿಸೋ ಒಂದು ಉದ್ದೇಶ ಮಾಡಿಕೊಂಡು ಜನಗಳಿಗೆ ಸುಮ್ಮನೆ ಎದುರಿಸ್ಬಿಡೋದು, ಇಲ್ಲಿ ಬಂದರೆ ಕಂಪ್ಲೇಂಟ್ ಕೊಡ್ತೀವಿ. ಏನು ನಾವು ಪ್ರೊಟೆಕ್ಟ್ ಮಾಡ್ತಾ ಇದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ. ಅಧ್ಯಕ್ಷರು ಈ ಥರ ಹೇಳ್ತಾರೆ, ಮಾಜಿ ಅಧ್ಯಕ್ಷರು ಈ ಥರ ನಮ್ಗೆ ಹೇಳ್ತಾರೆ ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ.
ಆಯ್ತು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.